ನಮಸ್ಕಾರ. ಇಂದಿನಿಂದ WPL ಆರಂಭವಾಗಲಿದ್ದು, WPL ನೀವು ಫ್ರೀ ಆಗಿ ಲೈವ್ ನೋಡೋದು ಹೇಗೆ, ಇದರ ಮೊಬೈಲಲ್ಲಿ ಲೈವ್ ನೋಡೋದು ಹೇಗೆ, ಇನ್ನು ಎಷ್ಟು ಪಂದ್ಯಗಳು ಈ ಬಾರಿ ಇರಲಿವೆ ಅಂತ ಪ್ರತಿಯೊಂದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಹೋಗ್ತೇನೆ. ಆದ್ದರಿಂದ ದಯವಿಟ್ಟು ನೀವಿನ್ನು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ WPL ನಿಮ್ಮ ನೆಚ್ಚಿನ ತಂಡ ಯಾವುದು ಅಂತ ಕಮೆಂಟ್ ಮುಖಾಂತರ ಕಮೆಂಟ್ ಮಾಡಿ. ಇನ್ನು WPL ಇಂದಿನಿಂದ ಆರಂಭವಾಗಲಿದ್ದು, ಮೊದಲ ಪಂದ್ಯದಲ್ಲಿ RCB ಮತ್ತು ಮುಂಬೈ ಇಂಡಿಯನ್ಸ್ ತಂಡಗಳು ಕಾದಾಟ ನಡೆಸಲಿವೆ. 7:30ಕ್ಕೆ ಈ ಪಂದ್ಯ ನಿಮಗೆ ನವಿ ಮುಂಬೈನಲ್ಲಿ ನಡೆದರೆ, ಈ ಮೂಲಕ WPLಗೆ ನವಿ ಮುಂಬೈ ಮೊದಲ ಪಂದ್ಯಕ್ಕೆ ಸಾಕ್ಷಿಯಾಗಲಿದ್ದು, ಈ ಮೂಲಕ WPL ಒಟ್ಟಾರೆಯಾಗಿ ಈ ಬಾರಿ ಎಷ್ಟು ಪಂದ್ಯ ನಡೆಯಲಿವೆ ಅಂತ ಕೇಳ್ತಾ ಹೋದರೆ, ಅಂದರೆ ಈ ಹಿಂದಿನ ಸೀಸನ್ನಲ್ಲಿ WPLನಲ್ಲಿ 74 ಪಂದ್ಯಗಳು ನಡೆದಿತ್ತು. ಅಂದರೆ ಈ ಬಾರಿ 94ಕ್ಕೆ ಏರಿಸುವ ಮುಖಾಂತರ 20 ಪಂದ್ಯಗಳನ್ನು ಹೆಚ್ಚಾಗಿ ಆಡಿಸಲಾಗಿದೆ. ಅಂದರೆ 9 ಪಂದ್ಯಗಳು ಹೋಮ್ ಗ್ರೌಂಡಲ್ಲಿ ನಡೆದರೆ, ಇನ್ನು 9 ಪಂದ್ಯಗಳು ಹೋಮ್ ಆಚೆಗೆ ಪಂದ್ಯ ಇರಲಿವೆ. ಅಂದರೆ ಇಲ್ಲಿ ಪ್ರತಿಯೊಂದು ತಂಡವೂ ಕೂಡ 18 ಪಂದ್ಯಗಳನ್ನು ಆಡಲಿದ್ದು, ಈ ಬಾರಿ WPL ಮತ್ತಷ್ಟು ಮನರಂಜನೆಯತ್ತ ಸಾಗಲಿದೆ. ಹೀಗಾಗಿ WPL ಅನ್ನು ನೀವು ಫ್ರೀ ಆಗಿ ಎಲ್ಲಿ ನೋಡೋದಂತ ಕೇಳ್ತಾ ಹೋಯ್ತು ಅಂದರೆ, ಮೊಬೈಲಲ್ಲಿ ನೋಡ್ತಂದರೆ ಜಿಯೋ ಹಾಟ್ಸ್ಟಾರ್ನಲ್ಲಿ ನಿಮಗೆ ಫ್ರೀ ಆಗಿ ಇದು ಸಿಗ್ತಾ ಇದೆ. ಟಿವಿಯಲ್ಲಿ ನೋಡ್ತಂದರೆ ಸ್ಟಾರ್ ಸ್ಪೋರ್ಟ್ಸ್ನ ಎಲ್ಲ ನೆಟ್ವರ್ಕ್ನಲ್ಲಿ ಇದು WPL ಸೀಸನನ್ನು ನೀವು ನೋಡಿ ಎಂಜಾಯ್ ಮಾಡ್ಬೋದು. ಅಂದರೆ ಕನ್ನಡ ಆಗಲಿ, ಇಂಗ್ಲೀಷ್, ಹಿಂದಿ ಮತ್ತು ತಮಿಳು ಇನ್ನಿತರ ಭಾಷೆಗಳಲ್ಲಿ ದೊರಕಲಿದೆ.